ಮೇಡಮ್, ನನಗೆ ಅಂಡಾಣುವಲ್ಲಿ ನೀರಿನ ಗುಳ್ಳೆ ಇದೆ ಅಥವಾ ಒವೇರಿಯನ್ ಸಿಸ್ಟ್ ಅಂತ ಸ್ಕ್ಯಾನ್ ರಿಪೋರ್ಟಲ್ಲಿ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕು?
ಹೆಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ ಎಸ್ ಕೆ, ನಿಮ್ಮ ಗೈನಕಾಲಜಿಸ್ಟ್ ಮತ್ತು I V F specialist. ತುಂಬಾ ಜನ ಈ ತರ ಸ್ಕ್ಯಾನ್ ರಿಪೋರ್ಟ್ಸ್ ನ ತಗೊಂಡ್ ಬರ್ತೀರಾ, ಮೇಡಮ್, ಅಂಡಾಣುವಲ್ಲಿ ಒವೇರಿಯನ್ ಸಿಸ್ಟ್ ಇದೆ, ಏನ್ ಮಾಡ್ಬೇಕು ನೆಕ್ಸ್ಟ್, ಇದು ಕ್ಯಾನ್ಸರ್ ಅಥವಾ ಇದಕ್ಕೆ ಆಪರೇಷನ್ ಮಾಡಿಸ್ಲೇಬೇಕಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ. ಸೊ ಏನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಸ್ಕ್ಯಾನ್ ರಿಪೋರ್ಟ್ ನ ನೋಡ್ತಿರ್ಬೇಕಾದ್ರೆ ಎಷ್ಟು ಓವೇರಿಯನ್ ಸಿಸ್ಟ್ ಇದೆ, ಓವೇರಿಯನ್ ಸಿಸ್ಟ್ ನ ಸೈಜ್ ನೋಡ್ಕೋತೀವಿ, ಅದ್ರ ಒಳಗಡೆ ನೀರ್ ಇದೆಯಾ, ಬ್ಲಡ್ ಇದೆಯಾ ಅಥವಾ ಸಾಲಿಡ್ ಕಾಂಪೊನೆಂಟ್ ಏನಾದ್ರೂ ಇದೆಯಾ ಅನ್ನೋದನ್ನ ನೋಡ್ತೀವಿ. ಕೆಲವೊಂದಿಷ್ಟು ಬ್ಲಡ್ ಟೆಸ್ಟ್ಸ್ ನ ಮಾಡಿಸ್ತೀವಿ. ಈ ಬ್ಲಡ್ ಟೆಸ್ಟ್ ನಾರ್ಮಲ್ ಇದ್ದು ಒವೇರಿಯನ್ ಸಿಸ್ಟ್ ಐದ್ ಸೆಂಟಿಮೀಟರ್ ಕಿನ್ನ ಕಮ್ಮಿ ಇತ್ತಂದ್ರೆ ನೀವು ಆರ್ ತಿಂಗಳು ಇಲ್ಲ ಒಂದ್ ವರ್ಷಕ್ಕೊಮ್ಮೆ ಸ್ಕ್ಯಾನ್ ನ ರಿಪೀಟ್ ಮಾಡಿಸ್ತಾ ಹೋಗ್ಬೇಕು. ಈ ತರ ರಿಪೀಟ್ ಮಾಡಿದಾಗ ಸೈಜ್ ದೊಡ್ಡದಾಗ್ತಾ ಇದೆ ಅಂತಂದ್ರೆ ಆಪರೇಷನ್ ಮಾಡಿಸ್ಕೋಬೇಕು. ಸೈಜ್ ಚಿಕ್ಕದಾಗ್ತಾ ಇದೆ ಅಥವಾ ಸೇಮ್ ಇದೆ ಅಂತಂದ್ರೆ ಇದೇ ತರ ನೀವು ಮಾನಿಟರ್ ಮಾಡ್ಕೋಬಹುದು. ಇನ್ನು ಈ ತರ ಒವೇರಿಯನ್ ಸಿಸ್ಟ್ ಚಿಕ್ಕ ಹೆಣ್ಮಕ್ಳಲ್ಲಿ ಮತ್ತು ನಲವತ್ತು ವರ್ಷ ಮೇಲ್ಪಟ್ಟಿರುವಂತಹ ಹೆಣ್ಮಕ್ಳಲ್ಲಿ ತುಂಬಾ ರೇರ್ ಆಗಿ ಕಂಡುಬರುತ್ತೆ. ಸೊ ಈ ತರ ಬಂದಾಗ ಇವ್ರಿಗೆ ಎಂ ಆರ್ ಐ ಮಾಡಿಸ್ಲೇಬೇಕು. ಈ ಎಂ ಆರ್ ಐ ಅಲ್ಲಿ ಏನಾದ್ರೂ ಸಾಲಿಡ್ ಕಾಂಪೊನೆಂಟ್ ಇದೆ ಅಂತ ಕಂಡು ಬಂತಂದ್ರೆ ಆಪರೇಷನ್ ಮಾಡಿಸೋದು ಒಳ್ಳೆಯದು. I hope this help you. Follow for more.